ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ ಹೇಳಿ.
ಹಲೋ.
ಹಾ ಸರ್, ಹೇಳ್ರಿ.
ಸರ್, Force Toofan ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾ, ಹೌದು ಸರ್.
ಎಷ್ಟು ಮಾಡಲು ಗಾಡಿ ಇದು?
2006 ಮಾಡಲ್ ರೀ.
2006 ಮಾಡಲ ಇದು?
ಹಾ ಸರ್.
ಓನರ್ ಎಷ್ಟು ಇದ್ರು?
ಓನರ್ ಮೂರನೇ ಓನರ್ ರೀ ನಾವು.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಇನ್ಶೂರೆನ್ಸ್ ಲ್ಯಾಪ್ಸ್ ಐತ್ರಿ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಹಾ, ನಾವ್ ಕಟ್ಟಿ ಕೊಡ್ತೇವ್ರಿ, ಇಲ್ಲ ನೀವು ಅವ್ರ ಕಟ್ಬೋದು, ಅವ್ರ ಕಟ್ಕೊಳ್ರಿ.
ಇದು ಗಾಡಿ ಮೇಲೆ ಲೋನ್ ಏನಿಲ್ಲ ಅಲ್ಲ?
ಲೋನ್ ಅದು ಏನಿಲ್ರಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ನೋಡ್ಬೇಕ್ರಿ ಸರ್, ಅದನ್ನ ನೋಡಿಲ್ರಿ ನಾನು.
ಹೌದಾ?
ಹಾ ಸರ್.
ಇದು ಇಂಟೀರಿಯರ್ ಫೀಚರ್ಸ್ ಏನೇನು ಹಾಕ್ಸಿದ್ರೆ ಗಾಡಿಗೆ?
ಏನ್ರಿ ಸರ, ಸಾಧಾರಣ ಐತ್ರಿ ಎಲ್ಲ.
ಟೇಪ್ ಎಲ್ಲ ಹಾಕ್ಸಿದ್ದೀರಾ? ಮ್ಯೂಸಿಕ್ ಪ್ಲೇಯರ್?
ಟೇಪ್ ಐತ್ರಿ.
ಟೇಪ್ ಇದೆಯಾ?
ಇಲ್ರಿ. ಹಾ.
ಹಾಂ.
ಹಾ ಸರ್.
ಟೈರ್ಗಳೆಲ್ಲ ಚೆನ್ನಾಗಿದಾವ?
ಹಾ, ಟೈರ್ ಚಲೋ ಅದಾವ್ರಿ.
ಇಂಜಿನ್ ಕಂಡೀಷನ್ ಅಣ್ಣ?
ಫುಲ್ ಕಂಡೀಷನ್ ಐತ್ರಿ.
ಇದು 13 ಸೀಟ್ರಾ ಗಾಡಿ?
ಹಾ, 13 ಸೀಟ್.
13 ಸೀಟ್ರಾ?
ಹಾ ಸರ್.
ಇದು ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಏನಿಲ್ಲ ಸರ್, ಏನಿಲ್ಲ.
ಇದು ಎಲ್ಲ ಇದೆ ಗಾಡಿ ಲೊಕೇಶನ್?
ನಮಗೂ ಇದು ಧಾರವಾಡ ತಾಲೂಕ್ ಬೆಳ್ಳಿಗೆಟ್ರಿ ಸರ್.
ಧಾರವಾಡ ತಾಲೂಕು ಬೆಳ್ಳಿಗೇಟ್.
ಬೆಳ್ಳಿಗೆಟ್ರಿ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ಸರ ನೋಡ್ರಿ, ನಾವು ಅದನ್ನ 2.5 ಕೊಟ್ಟು ತೊಗೊಂಬಿದ್ದೀವ್ರಿ ಸರ. ಅವ್ರಷ್ಟ ಕೊಟ್ಟವಿಲ್ರಿಪ್ಪ, ನಮ್ಗೇನ್ ಹೆಚ್ಚಿಗೆ ಬ್ಯಾಡ್ರಿ ಸರ ನಮಗ.
2.5 ಫೈನಲ್ ಇದು?
ನಾವಂತೂ
ಹೆಚ್ಚು ಕಮ್ಮಿ ಮಾಡ್ತೀರಾ?
ಬರ್ರಿ ಸರ, ಮಾಡೋನ್ ಬರ್ರಿ ಸರ.
ನಾವು ಬರಲ್ಲ, ನಾ ಯೂಟ್ಯೂಬ್ ಇಂದ ಮಾಡಿದ್ದು.
ಹಾ ಸರ.
ಈಗ ನಮ್ಮ ಕಡೆಯಿಂದ ಕಳ್ಸ್ಕೊಡ್ತೀವಿ ಅಷ್ಟೇ ಪಾರ್ಟಿನ.
ಹಾ, ಕಳ್ಸಿಕೊಡ್ರಿ ಸರ.
ಈಗ ನಮ್ಮ ಕಡೆಯಿಂದ ಬಂದ್ರೆ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಫೈನಲ್ ಇದು?
ಇನ್ನೊಂದ್ 10 ಬಿಡ್ತೇವೆ ಸರ್ ಅದ್ರ.
ಇನ್ನೊಂದು 10,000 ಬಿಡ್ತೀರಾ? 2.40 ಕೊಡ್ತೀರಾ?
ಹಾ ಸರ.
ಓಕೆ ಓಕೆ ಮಾಡೋದು ಎಷ್ಟಂದ್ರೆ 2000 2006 ಮಾಡಲು.
6 ಮಾಡಲ್ರಿ ಸರ.
ಓನರ್?
ಓನರ್ ಮೂರನೇ ಓನರ್ ರೀ ನಾವು.
ಮೂರನೇ ಓನರ್.
ಹಾ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಹಾ, ಡಾಕ್ಯುಮೆಂಟ್ಸ್ ಅದ ರೀ, ಇನ್ಶೂರೆನ್ಸ್ ಡ್ಯೂ ಐತ್ರಿ.
ಇನ್ಶೂರೆನ್ಸ್ ಡ್ಯೂ ಆಯ್ತು, ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅದು?
ನೀವು ಅವ್ರ ಮಾಡ್ಸ್ಕೊಳಿ ಸರ, ಬೇಕಂದ್ರ ನಾವು ಇದನ್ ಮಾಡ್ತೇವ್ರಿ. 2.5 ಕೊಟ್ರ ನಾವು ಮಾಡ್ಕೊಡ್ತೇವ್ರಿ.
2.5 ಕೊಟ್ರೆ ಹೇಳಿದ್ರೆ ಇನ್ಶೂರೆನ್ಸ್ ಬಿಡದೆ 2.40?
ಹಾ ರೀ.
ಓಕೆ ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.